Hi friends, welcome to my YouTube channel. ಇವತ್ತು ನಾನು ನಿಮಗೆ ಜಾಬ್ಸ್ ಬಗ್ಗೆ ಇನ್ಫಾರ್ಮೇಷನ್ ಅನ್ನು ನೀಡುವುದಕ್ಕೆ ಬಂದಿದ್ದೇನೆ. ಫ್ರೆಂಡ್ಸ್, ಗ್ರಾಮೀಣ ಬ್ಯಾಂಕುಗಳಲ್ಲಿ ಹದಿಮೂರು ಸಾವಿರದ ಇನ್ನೂರ ಹದಿನೇಳು ಹುದ್ದೆಗಳ ನೇಮಕಾತಿ ಶುರುವಾಗಿದೆ. ಬ್ಯಾಂಕ್ ಸಿಬ್ಬಂದಿ ನೇಮಕಾತಿ ಸಂಸ್ಥೆ ದೇಶದ ಇಪ್ಪತ್ತೆಂಟು ಗ್ರಾಮೀಣ ಬ್ಯಾಂಕುಗಳಲ್ಲಿ ಖಾಲಿ ಇರುವ ಆಫೀಸ್ ಅಸಿಸ್ಟೆಂಟ್ ಮತ್ತು ಆಫೀಸರ್ ಹುದ್ದೆಗಳ ನೇಮಕಕ್ಕೆ ನಡೆಸಲಿರುವ ಸ್ಪರ್ಧಾತ್ಮಕ ಪರೀಕ್ಷೆಯ ಅಧಿಸೂಚನೆಯನ್ನು ಸೋಮವಾರ ಪ್ರಕಟಿಸಿದೆ. ಇದೇ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವಾಗಿರುತ್ತದೆ. ಫ್ರೆಂಡ್ಸ್, ಹಾಗೆ ಇದೇ ವರ್ಷದ ನವೆಂಬರ್, ಡಿಸೆಂಬರ್ ಹಾಗೂ ಮುಂದಿನ ವರ್ಷದ ಜನವರಿಯಲ್ಲಿ ಪ್ರಿಲಿಮಿನರಿ ಎಕ್ಸಾಮ್ ಹಾಗೂ ಮೈನ್ ಎಕ್ಸಾಮ್ ಕಂಪ್ಲೀಟ್ ಮಾಡಿ ಎರಡು ಸಾವಿರದ ಇಪ್ಪತ್ತಾರರ ಫೆಬ್ರವರಿ ತಿಂಗಳಲ್ಲಿ ಇಂಟರ್ವ್ಯೂ ನಡೆಸಲು ಐಬಿಪಿಎಸ್ ನಿರ್ಧಾರಿಸಿದೆ. ಮತ್ತೆ ಫ್ರೆಂಡ್ಸ್, ಕನ್ನಡದಲ್ಲಿ ಕೂಡ ಎಕ್ಸಾಮ್ ಬರೀಲಿಕ್ಕೆ ಅವಕಾಶ ಇದೆ. ಒಟ್ಟು ಒಂದು ಸಾವಿರದ ನಾನೂರ ಇಪ್ಪತ್ತೈದು ಹುದ್ದೆಗಳನ್ನು ಕರ್ನಾಟಕ ರಾಜ್ಯಕ್ಕೆ ಮೀಸಲು ಇಟ್ಟಿದ್ದಾರೆ. ತುಂಬಾ ಒಳ್ಳೆಯ ಅವಕಾಶ ಫ್ರೆಂಡ್ಸ್, ಯಾರು ಮಿಸ್ ಮಾಡೋಕೆ ಹೋಗಬೇಡಿ. ಫ್ರೆಂಡ್ಸ್, ಕರ್ನಾಟಕದಲ್ಲಿ ಇರುವ ಒಟ್ಟು ಒಂದು ಸಾವಿರದ ನಾನೂರ ಇಪ್ಪತ್ತೈದು ಹುದ್ದೆಗಳಲ್ಲಿ ಎಂಟುನೂರು ಹುದ್ದೆಗಳು ಆಫೀಸ್ ಅಸಿಸ್ಟೆಂಟ್, ಸಹಾಯಕ ವ್ಯವಸ್ಥಾಪಕ ಐನೂರು ಹುದ್ದೆಗಳು ಹಾಗೂ ವ್ಯವಸ್ಥಾಪಕ ನೂರ ಇಪ್ಪತ್ತೈದು ಹುದ್ದೆಗಳು ಇದೆ. ಯಾರು ಮಿಸ್ ಮಾಡೋಕೆ ಹೋಗ್ಬೇಡಿ ಫ್ರೆಂಡ್ಸ್. ಬ್ಯಾಂಕಲ್ಲಿ ಕೆಲಸ ಬೇಕು ಅಂದೋರಿಗೆ ಇದು ಒಳ್ಳೆ ಚಾನ್ಸ್. ಈ ಜಾಬ್ಗೆ ಅಪ್ಲೈ ಮಾಡಲು W W W dot I B P S dot I N website ಅನ್ನು ವಿಸಿಟ್ ಮಾಡಿ. ಹಾಗೆ ಫ್ರೆಂಡ್ಸ್, ಜಾಬ್ಸ್ ಬಗ್ಗೆ ಜಾಸ್ತಿ ಇನ್ಫಾರ್ಮೇಷನ್ಸ್ ಬೇಕು ಅಂದ್ರೆ ನನ್ನ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.